ದಿವಸ ಅಂದರೆ ಯಾವ ಸ್ವಾಮಿಗಳು ಓದವ್ರಪ್ಪ? ಸ್ವಾಮಿಗಳಿಗೆ ಕಾನ್ಸ್ಟಿಟ್ಯೂಷನ್ನು ಗೊತ್ತಿಲ್ಲ ಅವ್ರಿಗೆ. ಕಾನ್ಸ್ಟಿಟ್ಯೂಷನ್ ಓದವ್ರ ಸ್ವಾಮಿಗಳು ಅಂಬೇಡ್ಕರ್ನ ಅವ್ರ ಅವ್ರ ಬಾಯಲ್ಲಿ ಅಂಬೇಡ್ಕರೂ ಬರಲ್ಲ, ಭಾರತವೂ ಬರೋದಿಲ್ಲ. ಮತ್ತು ಇದನ್ನು ಹೆಂಗೆ ಹೇಳ್ತಾರೆ ಸ್ವಾಮಿಗಳು? ಹಾಗಾಗಿ ಸುಮ್ಮ ಸುಮ್ಮನೆ ಅನಾವಶ್ಯಕವಾಗಿ ನಮಗೆ ಗೊತ್ತಿದೆ, ನಾವು ಓದಿದ್ದೀನಿ, ಏನೂ ಇಲ್ಲ. ಯಾರು ಓದೋರು ಇದನ್ನ, ಯಾರು ನೋಡೋರೆ ಹೋಗಲಿ. ಅದರಿಂದ ನಾನು ನಮ್ಮ ಕುಮಾರಸ್ವಾಮಿಯವರು ಎರಡು ಸಾರಿ ಮುಖ್ಯಮಂತ್ರಿ ಆದವರು. ಅರೆ, ನೀವು ಮುಖ್ಯಮಂತ್ರಿ ಇದ್ದಾಗ ಹೋಗಿ ತರಿಸಿ ನೋಡುವ್ರಿ, ನೀವು ನೋಡೇ ಇಲ್ಲ ಅದನ್ನು. ನೀವು ಭಾಷಣ ಮಾಡ್ತೀರ, ಅದು ಅವೈಜ್ಞಾನಿಕ ಅಂತ. ವೈಜ್ಞಾನಿಕವು ವೈ ಅವೈಜ್ಞಾನಿಕವು ಅನ್ನೋದು ಯಾವಾಗ ಅದನ್ನು ಜನಕ್ಕೆ ಚರ್ಚೆ ಬಿಟ್ಟಾಗ ಗೊತ್ತಾಗುತ್ತದೆ ಏನು ಅಂತ ಹೇಳಿ. ದಿವಸ ಅಂದರೆ ಯಾವ ಸ್ವಾಮಿಗಳು ಓದವ್ರಪ್ಪ? ಸ್ವಾಮಿಗಳಿಗೆ ಕಾನ್ಸ್ಟಿಟ್ಯೂಷನ್ನು ಗೊತ್ತಿಲ್ಲ ಅವ್ರಿಗೆ. ಕಾನ್ಸ್ಟಿಟ್ಯೂಷನ್ ಓದವ್ರ ಸ್ವಾಮಿಗಳು ಅಂಬೇಡ್ಕರ್ನ ಅವ್ರ ಅವ್ರ ಬಾಯಲ್ಲಿ ಅಂಬೇಡ್ಕರೂ ಬರಲ್ಲ, ಭಾರತವೂ ಬರೋದಿಲ್ಲ. ಮತ್ತು ಇದನ್ನು ಹೆಂಗೆ ಹೇಳ್ತಾರೆ ಸ್ವಾಮಿಗಳು? ಹಾಗಾಗಿ ಸುಮ್ಮ ಸುಮ್ಮನೆ ಅನಾವಶ್ಯಕವಾಗಿ ನಮಗೆ ಗೊತ್ತಿದೆ, ನಾವು ಓದಿದ್ದೀನಿ, ಏನೂ ಇಲ್ಲ. ಯಾರು ಓದೋರು ಇದನ್ನ, ಯಾರು ನೋಡೋರೆ ಹೋಗಲಿ. ಅದರಿಂದ ನಾನು ನಮ್ಮ ಕುಮಾರಸ್ವಾಮಿಯವರು ಎರಡು ಸಾರಿ ಮುಖ್ಯಮಂತ್ರಿ ಆದವರು. ಅರೆ, ನೀವು ಮುಖ್ಯಮಂತ್ರಿ ಇದ್ದಾಗ ಹೋಗಿ ತರಿಸಿ ನೋಡುವ್ರಿ, ನೀವು ನೋಡೇ ಇಲ್ಲ ಅದನ್ನು. ನೀವು ಭಾಷಣ ಮಾಡ್ತೀರ, ಅದು ಅವೈಜ್ಞಾನಿಕ ಅಂತ. ವೈಜ್ಞಾನಿಕವು ವೈ ಅವೈಜ್ಞಾನಿಕವು ಅನ್ನೋದು ಯಾವಾಗ ಅದನ್ನು ಜನಕ್ಕೆ ಚರ್ಚೆ ಬಿಟ್ಟಾಗ ಗೊತ್ತಾಗುತ್ತದೆ ಏನು ಅಂತ ಹೇಳಿ.